ಜೈ ಜೈ ವಾಲ್ಮೀಕಿ! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಮೇಶ್ ಕತ್ತಿ ಅವರಿಗೆ, ಜಾತಿ ನಿಂದನೆ ಮಾಡಿದ ರಮೇಶ್ ಕತ್ತಿ ಅವರಿಗೆ ಜೈ ವಾಲ್ಮೀಕಿ!
ಜಾತಿ ನಿಂದನೆ ಮಾಡಿದ ರಮೇಶ್ ಕತ್ತಿ ವಿರುದ್ಧ ಧಿಕ್ಕಾರ ಕೂಗಿದ ಅಥಣಿ ವಾಲ್ಮೀಕಿ ಸಮುದಾಯ. ರಮೇಶ್ ಕತ್ತಿ ಹೇಳಿಕೆಯನ್ನ ಖಂಡಿಸಿ ಅವರ ಮೇಲೆ ದಲಿತ ದೌರ್ಜನ್ಯ ಪ್ರಕರಣ ದಾಖಲಿಸಿ 24 ಗಂಟೆಯಲ್ಲಿ ಅರೆಸ್ಟ್ ಮಾಡಬೇಕೆಂದು ಆಗ್ರಹಿಸಿ ಅಥಣಿ ವಾಲ್ಮೀಕಿ ಸಮಾಜದ ಹಿರಿಯ ಮುಖಂಡರಾದ ರಮೇಶ್ ಸಿಂದಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಮಹರ್ಷಿ ವಾಲ್ಮೀಕಿ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ರಮೇಶ್ ಕತ್ತಿ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಜಾತಿ ನಿಂದನೆ ಮಾಡಿದ ರಮೇಶ್ ಕತ್ತಿಯನ್ನು ಕೂಡಲೇ ಬಂಧಿಸಿ, ಇಲ್ಲವಾದರೆ ಮುಂದಿನ ದಿನಮಾನದಲ್ಲಿ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಜಿಲ್ಲೆ ಆಡಳಿತ ಮಂಡಳಿ ಚುನಾವಣೆ ಅಥಣಿ ಪಟ್ಟಣದಲ್ಲಿ ನಾವು ವಾಲ್ಮೀಕಿ ಜನಾಂಗದ ಎಲ್ಲ ಸಮಾಜದವ್ರು ಕೂಡಿಕೊಂಡು ಇವತ್ತು ಬೃಹತ್ ಪ್ರತಿಭಟನೆ ಮಾಡಿದ ಕಾರಣ, ಕಳೆದ 2 ದಿನಗಳ ಹಿಂದೆ ಒಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಚಿಕ್ಕೋಡಿಯ ಮಾಜಿ ಸಂಸದರಾದ ಮಾನ್ಯ ರಮೇಶ್ ಕತ್ತಿಯವರು ಒಂದು ನಮ್ಮ ಬೇಡ ನಾಯಕ ಜನಾಂಗದ ಬಗ್ಗೆ ಅವಹೇಳನಕಾರಿ ಮಾತನಾಡಿದಲ್ಲದೆ ಕಟುವಾಗಿ ಅವರನ್ನು ಜಾತಿ ನಿಂದನೆ ಮಾಡಿದ ಕಾರಣ ಇವತ್ತು ಅವ್ರನ್ನ ಕೂಡಲೇ ನಾವು ಬಂಧಿಸ್ರಂತೇಳಿ ನಾವು ಅಥಣಿ ಪಟ್ಟಣದ ಸಮಸ್ತ, ಅಥಣಿ ತಾಲೂಕಿನ ಸಮಸ್ತ ವಾಲ್ಮೀಕಿ ಜನಾಂಗದ ಪರವಾಗಿ ಅವ್ರನ್ನ ಆಗ್ರಹ ಮಾಡ್ತೀವಿ. ಇದನ್ನು ರಾಜ್ಯ ಸರ್ಕಾರ, ಗೃಹ ಇಲಾಖೆ ಗಂಭೀರವಾಗಿ ತೆಗೆದುಕೊಂಡು ಕೂಡಲೇ ಆ ರಮೇಶ್ ಕತ್ತಿ ಅವರನ್ನು ಬಂಧನಕ್ಕೆ ಒಳಪಡಿಸಿ ಅವರನ್ನು ವಿಚಾರಣೆ ಮಾಡಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಗೃಹ ಇಲಾಖೆಗೆ ಒತ್ತಾಯ ಮಾಡ್ತೀನಿ. ಇದು ಅಕ್ಷಮ್ಯ ಅಪರಾಧ. ಯಾಕಂದ್ರೆ ಇಡೀ 80 ಲಕ್ಷ ವಾಲ್ಮೀಕಿ ಜನಾಂಗದವರಿಗೆ ಒಂದು ನೋವು ಉಂಟಾಗಿದೆ, ಅವಮಾನ ಆಗಿದೆ ರಮೇಶ್ ಕತ್ತಿಯವರ ನಡೆಯಿಂದ. ಅದಕ್ಕೆ ಕೂಡಲೇ ಅವರನ್ನು ಬಂಧನಕ್ಕೆ ಒಳಪಡಿಸಲಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜದ ಹಿರಿಯ ಮುಖಂಡರೊಂದಿಗೆ ನಮ್ಮ ಜಗದ್ಗುರುಗಳಾದ ಪ್ರಸನ್ನಾನಂದ ಸ್ವಾಮೀಜಿಯವರ ಜೊತೆ ಚರ್ಚೆ ಮಾಡಿ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಾನು ತಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಆಗ್ರಹ ಮಾಡ್ತೀವಿ, ವಿನಂತಿ ಮಾಡ್ತೀವಿ.
ವಾಲ್ಮೀಕಿ ಸಮುದಾಯದ ಯುವ ಮುಖಂಡರಾದ ಅಶೋಕ್ ಯಲಹಡಗಿ ಮಾತನಾಡಿ, ವಾಲ್ಮೀಕಿ ಸಮುದಾಯಕ್ಕೆ ರಮೇಶ್ ಕತ್ತಿ ಜಾತಿ ನಿಂದನೆ, ಅಶ್ಲೀಲ ಪದ ಬಳಸಿ ಅವಹೇಳನಕಾರಿ ಮಾತನಾಡಿದ್ದನ್ನು ರಾಜ್ಯದ ವಾಲ್ಮೀಕಿ ಸಮುದಾಯ ಖಂಡಿಸುತ್ತದೆ. ಕೂಡಲೇ ರಮೇಶ್ ಕತ್ತಿಯನ್ನ ಜಾತಿ ನಿಂದನೆ ಕೇಸಿನಡಿ ಬಂಧಿಸಬೇಕು. ಒಂದು ವೇಳೆ ಬಂಧಿಸದೇ ಹೋದಲ್ಲಿ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಮೊಟ್ಟ ಮೊದಲಿಗೆ ಗ್ರಾಮ ದೇವತೆ ಸಿದ್ದೇಶ್ವರ ಪಾದಕ್ಕೆ ಹಣೆಮಣಿದು, ಇವತ್ತಿನ ದಿವಸ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಅಶ್ಲೀಲ ಪದವನ್ನು ಬಳಸಿ ರಮೇಶ್ ಕತ್ತಿ ಅವರು 3 ದಿವಸ ಆದರೂ ಅವ್ರ ಮೇಲೆ FIR ಆಗು ಇವತ್ತಿನ ತನಕ ಅರೆಸ್ಟ್ ಮಾಡಿಲ್ಲ. ಇಮಿಡಿಯೇಟ್ಲಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡುವವರೆಗೆ ದಿನನಿತ್ಯ ನಮ್ಮ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹಿಂಗೆ ಹೋರಾಟ ನಡೀತಿತ್ತು ಅನ್ನುವಂಥ ಮಾತನ್ನು ಇವತ್ತು ಹೇಳಕ್ಕೆ ಇಚ್ಛಪಡ್ತೀನಿ. ಅದೇ ರೀತಿ ಅರೆಸ್ಟ್ ಮಾಡ್ಲಾರ ಉಗ್ರವಾದ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೀತೈತಿ. ಮುಂದಿನ ದಿನ ಮಾಡಿದಾಗ ಅಟ್ಟು ಮೀರಿ ಕೈ ಮೀರಿತಂದ್ರೆ ಅವ್ರ ಮನೆ ಮುಂದೆ ಹೋಗಿ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಅನ್ನುವಂಥ ಮಾತನ್ನು ಇವತ್ತು ಹೇಳಕ್ಕೆ ಇಚ್ಛಪಡ್ತೀನಿ.
ಇದೇ ಸಮಯದಲ್ಲಿ ಸಹದೇವ ನಾಯಿಕ, ಪಿಎಲ್ ಪೂಜಾರಿ, ರಾಜು ನರವಾಡಿ, ಅಶೋಕ್ ಕೆಲಹಡಗಿ, ರಮೇಶ್ ನಾಯಿಕ, ಸತ್ಯಪ್ಪ ಸುನದಿ, ಶ್ರೀಧರ್ ಬೋಜಣ್ಣವರ್, ಮುಖಂಡರಾದ ಶಶಿಕಾಂತ್ ಸಾಳವಿ, ಸಿದ್ಧಾರ್ಥ್ ಶಿಂಗೆ, ರಾಜೇಂದ್ರ ಹೈವಳಿ, ಗಜಾನನ ಮಂಗಸುಳಿ, ಸುನಿಲ್ ಸಂಕ, ಸತ್ಯಪ್ಪ ಬಾಘೆಣ್ಣವರ್, ಮಿತಿನ್ ಪಟ್ಟಣ, ಸುನೀತಾ ಹೈವಳಿ, ರಾವಾಸಾಬ್ ಹೈವಳಿ, ಸಂತೋಷ್ ಶಿಂದಗಿ ಹಾಗೂ ಸಮಾಜದ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ಚಿಕ್ಕೋಡಿ.